ವಿಶ್ವಗುರು ಬಸವಣ್ಣ ವಿಶ್ವಗುರು ಬಸವಣ್ಣ ಯಾವುದೇ ದೇಶದ ಕೇಸ್ ಹಾಕಿಲ್ಲ ಮಡಿ ಅವರ ಬೆಂಬಲವಾಗಿ ಸರ್ಕಾರಗಳಿಗೆ ನಿಂತಿರುವಂತ ಕಾಂಗ್ರೆಸ್ ಸರ್ಕಾರ ಹಿಂದೂಗಳ ಬಜೆಟ್ ಮಧ್ಯಪ್ರದೇಶ ಗಮನ ಮಾಡುವಂತಹ ದೇವಸ್ಥಾನದ ಗಮನಗಳನ್ನು ಯೋಗ್ಯತೆ ಇಲ್ಲ ಸರ್ಕಾರ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು ನೈತಿಕ ಹೊಣೆ ಹೊತ್ತು ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು ಈ ಸರ್ಕಾರಕ್ಕೆ ಇಲ್ಲಿ ನೈತಿಕ ಅಧಿಕಾರ ಶ್ರೇಷ್ಠ

ವಾಕೌಟ್ ಮಾಡಿ ಬಂಡಿ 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 ನಡ್ರಿ ನಡ್ರಿ ನಡ್ರಿಗೇನು ಇನ್ನೇನು ಆಗೋದಿಲ್ಲ ಅವ್ರು ಯಾರ ಅವ್ರು ಏನು ಮಾತಿಲ್ಲ ಯಾಕೆ ಕೇಳ್ತೀವಿ ನಡ್ರಿ ಮಾನ್ಯ ಅಧ್ಯಕ್ಷರೇ ಮಾನ್ಯ ಅಧ್ಯಕ್ಷರೇ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಎರಡು ಸಾವಿರದ ಈ ಬಿ ಜೆ ಬಿಜೆಪಿಯವರು ಇದ್ದಾರಲ್ಲ ಇವರು ಕರ್ನಾಟಕಿಗೆ ಅನ್ಯಾಯ ಆಗ್ತದೆ ಅಂತಕ್ಕಂಥದ್ದನ್ನು ಅಂಕಿಅಂಶಗಳು ಹೇಳ್ತವೆ ಅಂಕಿಅಂಶಗಳು ಹೇಳ್ತವೆ ನೂರು ರೂಪಾಯಿ ಕಲೆಕ್ಟ್ ಆದರೆ ಹನ್ನೆರಡು ಹದಿಮೂರು ರೂಪಾಯಿ ಮಾತ್ರ ನಮಗೆ ಬರ್ತದೆ ಇನ್ನು ಎಂಬತ್ತ ಏಳು ರೂಪಾಯಿ ಅವರೇ ಇಟ್ಕೊಳ್ತಾರೆ ಮೊನ್ನೆ ಆಮೇಲೆ ಅಧ್ಯಕ್ಷರೇ ಕರ್ನಾಟಕದಲ್ಲಿ ಶಿಕ್ಷಣ ಇರ್ಬೋದು, ಆರೋಗ್ಯ ಇರ್ಬೋದು ರಸ್ತೆಗಳು ಇರೋಬಹುದು ಬ್ರಿಡ್ಜ್ಗಳು ಇರ್ಬೋದು